ಅರ್ಜುಡಿ ಕಲಾವಂತರಾಗಿರ್ತಕ್ಕಂಥ ವಿಷಯಗಳನ್ನ ಬಹಳ ಚಂದ ಮಾತಾಡಿ ಹೇಳಿಕೆ ಮಾಡಿ ಅಡ್ಕೆ ಮಾಡಿ ಪಾಳೆ ಕೊಟ್ಟು ಹೋದ್ರ ಅವರು.
ಹೌದು. ಹಾ, ಹೋಗ್ಯಾರ್ರಿಪ್ಪ.
ಅದಕ್ಕ ವಿಷಯಗಳ ಆಗಲೇ ಪಡೆದೊಳಗ ಏನೇನು ಮಾತಾಡಿದ್ವಿಪ್ಪ ಅಂತ ಕೇಳಿದ್ರೆ,
ಏನ್ರಿಪ್ಪ?
ಇವತ್ತು ಗಣಪತಿ ಸ್ತೋತ್ರ ಬಗ್ಗೆ ಬಂದು ಕೆಲ ಕೆಲವು ವಿಷಯಗಳನ್ನು ಮಾತಾಡಿದ್ವಿ ನಾವು.
ಹೌದು. ಹೌದ್.
ಹೆಂಗ ಅಂತ ಕೇಳಿದ್ರ, ಈ ಹಿಂದಾಗೈತಿ, ಮುಂದೆ ನಡೆದೈತಿ. ಆ ಪ್ರಕಾರ ಇವತ್ತಿನ ದಿವಸ ನಮ್ಮ ಅಪ್ಪನ ಆಶೀರ್ವಾದ ಆಗೈತಿ.
ಹಾ.
ಇವತ್ತು ನಾವು ಗಣಪತಿ ಸ್ತೋತ್ರ ಮಾಡೀವಿ.
ಓಕೆ.
ಅದಕ್ಕ ನೀವು ಏನ್ ತಿಳ್ಕೊಂಡು ದೇವಿ ಸ್ತೋತ್ರ ಮಾಡಿರಿ ಅಂತಕ್ಕಂಥ ಮಾತು ಕೇಳಿದಾಗ ಹೇಳ್ರ ಅವ್ರು.
ಏನಂತ ಹೇಳ್ರಿಪ್ಪ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಇವತ್ತ ಪರಮಾತ್ಮಗ ಸಂಕಟ ಬಂದಿತ್ತ, ಶಿವಗ ಸಂಕಟ ಬಂದ ಟೈಮ್ ಒಳಗೆ ನಮ್ಮ ದೇವಿನ ಪೂಜಾ ಮಾಡಿಕೊಂಡು ಹೋಗ್ಯಾನು ಅಂತಕ್ಕಂಥ ಮಾತು ಹೇಳಿದ್ರು ಅವ್ರು.
ಆಹಾ.
ಈ ಮಾತು ಹೇಳ್ತೀರಿ ಅಂತ ಹೇಳೇನ ಆಗಲೇ ಪಾಳ್ಯದೊಳಗೆ ನಿಮಗೆ ಮಾತ್ರ ಹೇಳುವಿಗಿನ್ನೆ.
ಹೌದು.
ಇವತ್ತು ಹೆಂಗ್ ನಡ್ದೈತಿಪ್ಪ ಅಂತ ಕೇಳಿದ್ರ, ಈ ಭೂಮಿ ತಲೆ ಮೇಲ ಹೆಣ್ಣಿನ ಗುಡಿಗಳದಾವು, ಗಂಡಿನ ಗುಡಿಗಳದಾವು.
ಹಂಗ
ಅವರು ಪವಾಡ ಮಾಡ್ಯಾರು, ಇವರು ಪವಾಡ ಮಾಡ್ಯಾರು,
ಒಟ್ಟ ಒಟ್ಟ ಹೇಳ್ಬೇಕ್ರಿ, ಎಡ್ಡು ಮಾಡ್ಯಾರ.
ಎರಡು ಮಾಡ್ಯಾರ.
ಹಾ.
ಆದ್ರ ಇಲ್ಲಿ ಪರ್ತ್ ಮಾಡಿ ಮಾಡಿ ಪರ್ತ್ ಮಾಡಿ ಮಾಡಿ ಹೇಳ್ಬೇಕಾಗೈತಿ. ಇಲ್ಲಿ ದೇವಿ ಸ್ತೋತ್ರ ಮಾಡ್ಬೇಕಾದ್ರೆ ಏನ್ ಕಾರಣ ಆಗೈತಿ, ಗಣಪತಿ ಸ್ತೋತ್ರ ಮಾಡ್ಬೇಕಾದ್ರೆ ಏನ್ ಕಾರಣ ಆಗೈತಿ?
ಬಿಡಿಸ್ ಬಿಡಿಸ್ ಬಿಡಿಸ್ಬಿಟ್ಟು ಹೇಳ್ಬೇಕಾಯ್ತು.
ಇವತ್ತ ಇಲ್ಲಿ ನಮ್ದು ಹಿಂದೊಂದು ಆಶೀರ್ವಾದ ಆಗೈತಿ. ನಿಮ್ಗೆ ಯಾರ್ದಾರ ಏನಾರ ಆಶೀರ್ವಾದ ಆಗೈತೋ, ಏನು ತಿಳ್ಕೊಂಡು ದೇವಿ ಸ್ತೋತ್ರ ಮಾಡ್ಯಾರಿ ಅಂತಕ್ಕಂಥ ಮಾತು
ಏನ್ ತಿಳ್ಕೊಂಡ್ ಮಾಡಿದಿರಿ ಹಾರುಗೇರಿ ದಾನವರೇ?
ಅದನ್ನ ಕೇಳಿದಾಗ ಅದಕ್ಕೆ ವಿಷಯವನ್ನ ಬ್ಯಾರೆ ತಂದು ಹಚ್ಚಿ ಒಂದು ಮಾತು ಹೇಳಿದ್ರ ಅವ್ರು.
ಆಹಾ. ಆಹಾ. ಏನಂತ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಇವತ್ತು ಪುರಾಣದೊಳಗ ಬರ್ದಿಟ್ಟಾರು, ಮೊದಲ ನಮ್ಮ ಅವ್ವನ ಅವತಾರ ಐತಿ, ಆ ನಂತರ ಗಣಪತಿ ಹುಟ್ಟ್ಯಾನು ಅಂತ ಹೇಳ್ರ ಅವ್ರು.
ಹಾ ಹಾ. ಆ. ಹೌದು.
ಮೊದಲನೇ ಹೆಣ್ಮಕ್ಳ ಅವತಾರ ಇತ್ತಪ್ಪ ಅಂತಂದ್ರ ಅಲ್ಲೇ ಆಶೀರ್ವಾದ ಯಾರ್ದಾಗೈತಿ ಅದನ್ನ ಹೇಳಾಕ ಯಾಕೆ ರೆಡಿ ಆಗುವಾರಿ ಅಂತ ನಾ ಕೇಳಕತ್ತಾನಿ.
ಎತ್ತಪ್ಪ ಅಂದ್ರ ಹೌದು, ನೀವು ಕೇಳೋದ್ ತಪ್ಪಿಲ್ಲ.
ಇವತ್ತು ನಾ ಆಗಲೇ ಪಾಯದೊಳಗೆ ನೀವು ಒಂದು ಶಾವರಿಕೆ ಆಗಲಿ, ಒಂದು ನಾಟಕ ಆಗಲಿ, ಒಂದು ಭಜನ ಆಗಲಿ, ಒಂದು ಕೀರ್ತನ ಆಗಲಿ, ಒಂದು ಡೊಳ್ಳಿನ ಹಾಡು ಆಗಲಿ, ಒಂದು ಯಾವ್ದೋ ಮಾಡಿದ್ರನು ಮೊದಲು ಪ್ರಥಮಕ್ಕೆ ಯಾರ ಪೂಜೆ ಮಾಡ್ಕೋತಾರೋ?
ಒಂದು ಗಿಗಿ ಪದ ಆಗ್ಲಿ, ಹೌದ್. ಗಣಪತಿ.
ಗಣಪತಿನ.
ಹೌದು.
ಹಿಂಗ ದೇವಿನ ಏನಾರ ಪೂಜಾ ಮಾಡ್ಕೊಂಡಾರೇನ?
ಇಲ್ಲ.
ಅದನ್ನ ಕೇಳಾಕತ್ತೀವಿ ನಾವು. ಇದನ್ನ ಕೇಳಾಕತ್ತೀವಿ. ಇದನ್ನ ಬಿಟ್ಟು ನೀವು ಬೇರೆ ಹೇಳಾಕತ್ತೀರಿ.
ಹಾ ಹಾ.
ನಿಮಗೆ ಎಟ ತಿಳಿದೈತಿ, ತಾಯಿ ಎಟ ಬುದ್ಧಿ ಕೊಟ್ಟಾಳು ಅಟ್ಟನ ಮಾತ್ರ ನೀವತ್ತ ಹೇಳಾಕ ಬಂದ್ರಿ.
ಹಾ. ಹೌದು.
ಹೇಳ್ರಿ, ಏನ್ ಅಭ್ಯಂತರ ಇಲ್ಲ.
ಓಕೆ.
ಅದಕ್ಕ ಇನ್ನೊಂದು ಮಾತ ಏನ್ ಹೇಳ್ಪ ಅಂತ ಕೇಳಿದ್ರ, ಒಂದ್ ಮಾತ್ ನಮ್ಮನ್ನ ಕೇಳ್ರ ಅವ್ರು.
ಹಾ. ಹೆಂಗ? ಏನ್ ಹೇಳ್ತಾರ ಹಾರವರಿ ಹೆಣ್ಣು ಹುಲಿಗಳ?
ಗಣಪತಿದು ಪ್ರಜಾಗಳ ಸೃಷ್ಟಿ ಆದ ಟೈಮ್ ಒಳಗ ಕೃತಾಯುಗದಾಗ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು.
ಹಾ ಹಾ. ಹೌದು.
ಆ ಟೈಮ್ದೊಳಗ ಪ್ರಜೆಗಳ ಅಹಂಕಾರವನ್ನ ಅಡಗಿಸಲಾಕ ಅಲ್ಲಿ ಎಲ್ಲಾರು ಕೂಡಿಕೊಂಡು ಗಣಪತಿನ ಇಲ್ಲಿ ಹುಟ್ಟಿಸತ್ತೇಳಿ
ಆ ಗಾಡಿ ಔಟ್ ಆಫ್ ಬೇಜಾರ್ ಆಗೈತಿ.
ಅವಾಗ ಇಲ್ಲಿ ಬಂದ ನಮ್ಮ ಅಪ್ಪನಂತೇಳಿ ಬೇಡಿಕೊಂಡಾಗ ನಮ್ಮ ಅಪ್ಪನಿಂದ ಒಬ್ಬ ಮಗ ಹುಟ್ಟ. ತಮ್ಮ, ಇಲ್ಲಿ ಒಂದ್ ಮಾತು ಕೇಳಿದ್ರ ಅವರು.
ಏನಂತ?
ಏನ್ ಕೇಳಿರಪ್ಪ ಅಂತ ಕೇಳಿದ್ರೆ, ಇವತ್ತ ಗಣಪತಿದು ಶರೀರ ಬಡ್ಯಾಗಿಂದ ಬ್ಯಾರೆ ಐತಿ, ಮ್ಯಾಲಿನ ರುಂಡ್ ಬ್ಯಾರೆ ಐತಿ.
ಹಾ. ಓ.
ಇದು ಏನ್ ಕಾರಣ? ಮೊದಲ ನೀವು ಸುದ್ದಿ ಇರ್ರಿ, ಆ ನಂತರ ಮಂದಿಗೆ ಹೇಳ್ರಿ ಅಂತಕ್ಕಂಥ ಮಾತು ಹೇಳಿ ಒಬ್ರು ತಂಬಾಕ್ ತಿನ್ನೋರ್ದು ಮಾತು ಹೇಳ್ರಿ ಅವ್ರು.
ಓರ್.
ತಂಬಾಕ್ ತಿನ್ನೋರ್ದು ಒಬ್ರದ್ ಮಾತು ಹೇಳ್ರಿ ಅವ್ರು.
ತಂಬಾಕ್ತೇನವ್ರ?
ಹಾ.
ಹಾ.
ಅದಕ್ಕ ಹೋಲಿಸಿ ಅದನ್ನ ತಂದ ಅಲ್ಲಿ ಇಟ್ರ ಅವ್ರು.
ಯಾವ್ದ್ರ ಶೇತಗಾರೋ ಯಾವ್ದ?
ಅದಕ್ಕ ನಾವೊಂದು ಮಾತು ಹೇಳ್ತೀನಿ ಇಲ್ಲಿ.
ಹಾ.
ನೋಡು, ಇವತ್ತ ನೀವು ಕೇಳಿರ್ತಕ್ಕಂಥ ಕತಿ ಯಾವಾಗ ಆಗೈತಿ?
ಹಾ.
ನಾವು ಹಾಡಿರ್ತಕ್ಕಂಥ ಪದ್ಯ, ನಾವು ಮಾತಾಡಿರ್ತಕ್ಕಂಥ ಮಾತು ಯಾವಾಗ ಆಗೈತಿ?
ಹೌದೇ.
ಅದನ್ನ ಹೇಳ್ತೀರೇನು ಮುಂದಿನ ಸಂದಿಗೆ?
ಹೇಳ್ತಾರು.
ಆ?
ಹೇಳ್ರಿ ಮ್ಯಾಲ.
ಇವತ್ತ ಗಣಪತಿದು ಬಡ್ಯಾಗಿನ ಶರೀರ ಬೇರೆ ಐತಿ, ಮ್ಯಾಲಿನ ರುಂಡ ಬೇರೆ ಆಗೈತಿ. ಇದು ಯಾವಾಗ ತಮ್ಮ?
ತಕೋ. ಹಾ.
ಇದು ರುಂಡ ಬೇರ್ಪಡೆ ಆಗಿದ್ದ ಯಾವಾಗ?
ಹಾ. ಹಾ, ಯಾವಾಗ್ರಿ?
ಪಾರ್ವತಾದೇವಿಗೆ ಮಗ ಬೇಕಾಗಿ ಅಲ್ಲಿ ಕುಂಡಿಸಿ ಆ ಹಾಕಿ ರೆಡಿ ಮಾಡಿರ್ತಕ್ಕಂಥ ಪವಾಡ ಇದು ಬೇರೆ.
ಹಾ. ಇದು ವಿಷಯ ಬೇರೆ.
ನಾವು ಹಾಡಿರ್ತಕ್ಕಂಥ ಪವಾಡ ಇದು ಬೇರೆ.
ಹೌದ್.
ಹೌದಲ್ಲ?
ಹೌದ್.
ಇನ್ನೂ ಕೆಲವು ಗಣಪತಿಗಳು ಹುಟ್ಟ್ಯಾರ, ಅವು ಕತಿಗಳು ಬೇರೆ ಬೇರೆ ಅದಾವ ಇನ್ನ.
ಅವು ಎಲ್ಲ ಬೇರೆ ಅದಾವ್ರಿ.
ಇನ್ನೂ ಬೇರೆ ಅದಾವ.
ನಾ ಮುಂದ.
ಅದಕ್ಕ ಇವತ್ತ ನಾವು ಹಾಡಿರ್ತಕ್ಕಂಥ ಪದ್ಯದೊಳಗೆ ಕೇಳಾಕತ್ತಾರೋ ಏನ ನೀವು ಬ್ಯಾರೆ ಇದ್ರೊಳಗಿಂದ ಒಂದು ರೂಟ ಹಿಡಿದು ಬ್ಯಾರೆ ಕೇಳಾಕತ್ತೀರೋ?
ಹಾ. ಹಾ. ಹೆಂಗ ಬೇಕ್ರಲ್ಲ, ಹೆಂಗ್ರಿ ಮಾಸ್ತರ್ ಅದ?
ಮತ್ತ ನಾವು ಹಾಡಿರ್ತಕ್ಕಂಥ ಪದ್ಯದೊಳಗ ಕೇಳಾಕತ್ತೀವಿ ಅಂದ್ರಿ.
ಹಾ.
ಅದಕ್ಕ ಮುಂದೊಂದು ತಾತ್ಪರ್ಯ ಬ್ಯಾರೆ ಐತಿ. ಇದ್ರೊಳಗೆ ಏನು ನಿಮ್ಮದ ಕುಡ್ಸಾಲ ಐತು?
ಇದ್ರಾಗ ಏನಾಗತೈತಿ ನಿಮ್ಮದ?
ಇವತ್ತು ನಿಮ್ಮದು ಏನು ಕೂನ್ ಇಲ್ಲ ಇಲ್ಲಿ.
ಒಟ್ಟ don't touch me, ನಿಮ್ದು ಏನೋ ಇಲ್ಲ.
ಹೌದಲ್ಲ?
ಹೌದು ಹೌದು.
ಇದಕ್ಕೆ ಏನು ಕೂನ್ ಇಲ್ಲ, ಏನು ನಿಮ್ಮದು ಆತಂಕ ಇಲ್ಲ.
ಒಟ್ಟ ಇಲ್ಲ.
ಇಲ್ಲಿ ಬಂದ ನೀವು ಹೇಳಾಕತ್ತೀರಿ.
ಹಾ.
ನೀವು ಮಾತಾಡೋ ಮಾತು ಬೇರೆ ಆಗತೈತಿ, ನಾವು ಹಾಡೋ ಪದ್ಧತಿ ಬೇರೆ ಐತಿ. ಅವರು ಹಾಡ್ರ ಇಲ್ಲ ಇಲ್ಲ ನಿಮ್ದು ಏನಿಲ್ಲ, ಹಂಗಾತು ಹಿಂಗಾತು ಅಂತೇಳಿ.
ಹಾ. ಹಾ.
ಏನು ಇಲ್ಲ ಅನಾಕ್ ಹೋಗಬ್ಯಾಡ್ರಿ. ಇಲ್ಲ ಅಂದವ್ರ ಬಿಟ್ಟಿಲ್ಲ, ಮುಂದಕ್ಕೊಂದ್ ಹೆಜ್ಜೆ ನಾವು ಬಿಡಂಗೂ ಇಲ್ಲ.
ತೋರ್ಸೋಣ. ಪುರಾಣ್ರಿ ಮತ್ತ.
ಹಾ.
ಹಾ.
ಅದಕ್ಕ ವಿಚಾರ ಹೆಂಗೈತಪ್ಪ ಅಂತ ಕೇಳಿರ್ತಮ್ಮ.
ಹಾ. ಹೆಂಗ?
ಇದು ನೀವು ಕೇಳಿರ್ತಕ್ಕಂಥ ಪದ್ಧತಿ ಒಂದು ತಾತ್ಪರ್ಯ ಹಂಗ ಹೇಳಿ ಹೋಗ್ಕೊಂಡು ಹೆಂಗಪ್ಪ ಅಂತ ಕೇಳಿದ್ರೆ, ದುರ್ವಾಸ ಮುನಿ ಮಾಲಿ ಹಿಡ್ಕೊಂಡು ಬರ್ತಿದ್ದ.
ಹಾ. ಹೆಂಗ? ಹಾ ಹಾ.
ದುರ್ವಾಸ ಮುನಿ ಮಾಲಿ ಹಿಡ್ಕೊಂಡು ಬರ್ತಿದ್ದ. ಇಂದ್ರಗ್ ಹಾಕಬೇಕಂತೇಳಿ ಅವನ ಅಭಿಲಾಷೆ ಇತ್ತು.
ಹೌದು.
ಇಂದ್ರಗ ಮಾಲಿ ಹಾಕಬೇಕಂತೇಳಿ ದುರ್ವಾಸ ಮುನಿ ಅಭಿಲಾಷೆ ಇತ್ತು.
ಆ.
ಅವಾಗ ಅಲ್ಲಿ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ದುರ್ವಾಸ ಮುನಿ ಇದ್ದಾವ ಇಂದ್ರಗ ಮಾಲಿ ಹಾಕಿದ.
ಹೌದು.
ಇಂದ್ರ ಕೈಯಾಗಿ ಅವನ್ ತಕೊಂಡು ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಹಾರ್ಸಿ ಹೋಗದ.
ಹಾ.
ಹಾರ್ಸಿ ಹೋಗದ ಕಾಲಕ್ಕ ಆನಿ ತಲೆ ಮೇಲೆ ಹೋಗಿ ಬಿತ್ತು.
ಹಾ.
ಆನಿ ತಲಿ ಮೇಲೆ ಹೋಗಿ ಬಿದ್ದ ಕಾಲಕ್ಕ ಆನಿ ಇದ್ದಿದ್ದು ಸೊಂಡಿಲಿ ತಕ್ಕೊಂಡ ಕಾಲಾಗ ಹಾಕಿ ತುಳದಾಡಿತು.
ಹೌದಾ?
ತುಳದಾಡಿ ಕಾಲಕ್ಕ ಇಂದ್ರಗೆ ದುರ್ವಾಸ ಮುನಿಗೆ ಸಿಟ್ಟು ಬತ್ತು.
ಸೆಟ್ಟ ಬತ್ತು.
ಇವತ್ತ ಆ ಮಾಲಿ ಹಾಕೊಂಡಿದ್ದೆ ಅಂದ್ರ ಮಗನ ಜಗತ್ತಿನ ಒಳಗ ಕೀರ್ತಿ ನಿಂದ ಮೆರಿದಿತ್ತು.
ಹೌದ.
ಇವತ್ತ ಆ ಮಾಲಿ ತೆಗೆದು ಯಾವಾಗ ನೀ ನಾಶ ಮಾಡ್ಸೇದಿ ಅಂದ ಬಳಕ ನಿಂದ ಎದ್ದಿರ್ತಕ್ಕಂಥ ಎಲ್ಲಾ ನಟ್ಟಾಂಶ ಆಗ್ಲದೆ ಶಾಪ್ ಕೊಟ್ಬಿಟ್ಟ.
ಅಂದ ಬೇತ ನಟ್ಟ ಸಾವಿರದ ಶಾಪ್ ಕೊಟ್ಬಿಟ್ಟ
ಯಾರಿಗೆ? ಇಂದ್ರಗ.
ಇಂದ್ರಗ.
ಇಂದ್ರಗ ನಟ್ಟಾಂಶ ಅಲ್ಲದೆ ಶಾಪ್ ಕೊಟ್ಬಿಟ್ಟ. ಶಾಪ್ ಕೊಟ್ಟ ಕಾಲಕ್ಕ ಅದ ಆ ಮಾಲಿ ಆನಿ ತಲೆ ಮೇಲೆ ಹೋಗಿ ಬಿದ್ದಿತ್ತು.
ಹಾ
ಅದ ಇನ್ನ ರುಂಡ ಹೋಗಿ ಆ ರುಂಡ ಬೇರ್ಪಡಿಸಿ ಆಗ್ಲಿ ಅಂತ ತಿಳ್ಕೊಂಡು ಅವಾಗ ಅಲ್ಲೂ ಆನಿ ಶಾಪ ಆಯ್ತು.
ಹಾ ಹೌದು.
ಅದ ಉತ್ತರ ದಿಕ್ಕಿಗೆ ಹೋಗಿ ಮಲ್ಕೊಂಡಿರ್ತಕ್ಕಂತ ಆನಿ ಅದ ಆನಿ ರುಂಡ ತಂದು ಇಲ್ಲಿ ಬಡದಾರು.
ಹತ್
ಇದು ಪಾರ್ವತಾದೇವಿ ಜಳಕ ಮಾಡುವಂತ ಕತಿ.
ಹಾ, ಇಲ್ಲಿ ಐತ್ ನೋಡಕತ್ತಿ, ನೀ ಹಚ್ಚಬೇಡ ಅದಕ್ಕ ಕವಂದಿಗೆ ಪತ್ತಿ.
ಹೌದಲ್ಲ?
ಹೌದೌದು.
ಇದು ಬೇರೆ ಐತಿ.
ಹಾ
ನಾವು ಹಾಡಿರ್ತಕ್ಕಂಥದ್ರೊಳಗ ಏನಾರ ನಿಂಬದ ಇಲ್ಲಿ ತಕರಾರು ಇತ್ತಪ್ಪ ಅಂತಂದ್ರ ಬಂದ್ ಅದಕ್ಕಷ್ಟೇ ಹಚ್ರಿ.
ಹಚ್ಚಬೇಕಲ್ಲ ಮತ್ತೆ, ಅದಕ್ಕೆ ಬಿಡಿ ಐತಿ, ಹಚ್ಚಬೇಕಲ್ಲ.
ಮತ್ತ ನಾವು ಹಾಡೋದು ಬೇರೆ, ನೀವು ಮಾತಾಡೋದು ಬೇರೆ, ಕೇಳೋದು ಬೇರೆ, ಹೇಳೋದು ಬೇರೆ ಆಗಬಾರ್ದು.
ಹೌದ್ರಿಪ್ಪ.
ಹೌದಲ್ಲ?
ಹಾ
ಇವತ್ತು ನೀವು ಹಾಡಿರ್ತಕ್ಕಂಥ ಪದ್ಯದೊಳಗ ಹೆಂಗ ಕೇಳಿದ್ವಿ ನಾವು ನೋಡು.
ಹಂಗ
ಇವತ್ತ ಮಂಗಳವಾರ ಐತಿ, ಮಂಗಳವಾರ ದಿವಸ ಪೂಜೆ ಆಗ್ಲತ್ತೆ ನಿಮ್ಮ ಬಾಯಿಲೆ ಹೇಳಕತ್ರಿ.
ಹತ್
ಇವತ್ತ ಇಲ್ಲಿ ಗುರುವಾರ ಐತಿ, ಹೆಂಗ ಪೂಜೆ ಮಾಡ್ರಿ ಅಂತಕ್ಕಂಥ ಮಾತು ಕೇಳಿದಾಗ ಅದಕ್ಕೊಂದು ತಂದ ಮಾತು ಬ್ಯಾರೆ ಹೇಳ್ರ ಅವ್ರು.
ಹಾ ಹಾ ಹೌದು
ಇವತ್ತ ಶನಿವಾರ ಹನುಮಪ್ಪಗೊಂದು ವಾರ ನಿಮಿಷಾರು.
ಹೌದು.
ಆ ಶನಿವಾರ ಅಂತಕ್ಕಂಥದ್ದು ಹನುಮಪ್ಪ ವಾರ ನಿಮಿಷ ಅಂದ್ಕೂಡ್ಲೆ ದಿನ ಹಾಕತ್ತೋ ನಿಲ್ಲೋ ಅಂತ ಕೇಳ್ತಾರ ಅವ್ರ.
ಒಟ್ಟು ವಾರದ ಒಮ್ಮೆ ಪೂಜೆ ಮಾಡ್ತಾರ ಹನುಮಪ್ಪಂದ.
ಇಲ್ಲ, ನಾವು ಹೇಳಕತ್ತಿದ್ಯೇನ, ನೀವು ಮಾತಾಡಕತ್ತಿದ್ಯೇನ, ಅದನ್ನಾರ ಮೊದಲ ತಲ್ಯಾಗ ಇಟ್ಕೊರ್ಲಿ ಒಂದ್ ಸ್ವಲ್ಪ.
ಬೇಕಲ್ಲ ಮತ್ತ.
ಅದಾರ ಬೇಕಲ್ಲ ತಲ್ಯಾಗ.
ಹಾ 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 ಹೇಳ್ರಿ.
ಅದಕ್ಕ ತಮ್ಮ ಅವರಿಗೆ ಎಟ್ಟು ನೆಲಿಕೈತಿ, ಎಟ್ಟು ಏನೇನ ಅವ್ರಿಗೆ ಬುದ್ಧಿಗೆ ಹೊಳದೈತಿಲ್ಲ ತೆಲಿಗೆ, ಅಟ್ಟನ ಮಾತ್ರ ದೈವಕ್ಕೆ ತಿಳ್ಸಾಕ್ ಪ್ರಯತ್ನ ಮಾಡ್ಯಾರ.
ಹಾ ನಿಮಗೆ ಎಟ್ಟ ಖರ್ಚು ಬಿಡೈತ್ಲೆ ಅಟ್ಟ ಕೆರ್ಕೋಕ್ ಪ್ರಯತ್ನ ಮಾಡ್ರಿ.
ಹೌದಲ್ಲ?
ಹೌದೌದು
ಅದನ್ನ ಪ್ರಯತ್ನ ಮಾಡ್ಯಾರು ಮೈರ್ಲಿ.
ಹೌದು.
ಇನ್ನೊಂದು ಮಾತು ಹೇಳಿದ್ರ ಅವರು, ಇವತ್ತು ಭಗವಾನ್ ಸದಾಶಿವ ನಾಮ ಇಟ್ಟಿರಿ, ಭಗವಾನ್ ಸದಾಶಿವ ನಾಮ ಇಟ್ಟಾರೆ ಅಂದ ಬಳಕ ಇಲ್ಲಿ ಹಿಂದ ಹೆಂಡತಿ ಮಕ್ಕಳು ಹಿಂದ ಅದಕ್ಕೆ ಸಂಬಂಧ ಏನು ಇರಬಾರದು ಅಂತಕ್ಕಂಥ ಮಾತು ಹೇಳಿದ್ರು.
ಏನಂತ? ಹಾ ಹಾ ಹೌದು. ಏನಂತ?
ಅದಕ್ಕ ನಾವು ಪ್ರಕೃತಿ ನಾಮ ಇಟ್ಟಿವಿ ಅಂತಕ್ಕಂಥ ಮಾತು ಹೇಳಿದ್ರು.
ಹತ್
ಪ್ರಕೃತಿಗೆ ಗಂಡುಗಳನ್ನ ಎಸ್ ಮಂದಿನ ಕೊಡ್ಲಿ,
ಎಷ್ಟ್ ಮಂದಿ ಬೇಕ್ರಿ ನಿಮಗ
ಪ್ರಕೃತಿಗೆ ಗಂಡುಗಳು ಎಸ್ ಮಂದಿ ಬೇಕಂತ.
ಮಾಮಾಗಳು?
ಅದಕ್ಕ ಇನ್ನು ಮಾರ್ಕಂಡೇಯ ಪುರಾಣದಾಗ ನೋಡ್ಯಾರಿಲ್ಲ ಆಮೇಲೆ ಇನ್ನ ಮಾರ್ಕಂಡೇಯ ಪುರಾಣ ಡೈರೆಕ್ಟ್ ಬರ್ದಿಟ್ಟಾರ.
ಹಾ ಹೌದು.
ಅದಕ್ಕ ಇನ್ನೊಂದು ಮಾತು ಹೇಳಿದ್ರ ಅವರು, ಪ್ರಧಾನ ಪ್ರಕೃತಿ.
ಏನಂತ?
ನೋಡು, ಎಲ್ಲಾ ದೈವಲ್ಲ ಕೇಳೈತಿ, ನಿಮ್ಮ ಬಾಯಲ್ಲಿ ನೀವು ಹೇಳಿಗಿರಿ.
ಪ್ರಧಾನ ಪ್ರಕೃತಿ. ನಿಮ್ಮ ಪ್ರಕೃತಿ ಅಂದ ಪುರಾರ್ಯಾಗ ಹೋಗ್ಯಾಳಕ್ಕೆ.
ಹಂಗಲ್ಲ ತಮ್ಮ, ಪ್ರಧಾನ ಪ್ರಕೃತಿ ಪುರಾಣದೊಳಗ ಪ್ರಧಾನ ಪ್ರಕೃತಿ ಅನ್ನೋದು ಬರ್ದಾರ, ಪ್ರಧಾನ ಪುರುಷ ಅಂತ ಬರ್ದಾರ.
ಹಾ ಹಾ ಓಕೆ ಓಕೆ.
ಮತ್ತ ಇವ್ ಎರಡು ಜೋಡ್ ಅದುವ ಏನ್ ಬ್ಯಾರೆ ಬ್ಯಾರೆ ಅದುವ?
ಹಾ ಜೋಡಲ್ಲ
ಬ್ಯಾರೆ ಬ್ಯಾರೆ ಏನಕ್ಕ ಆದ್ರ ಹೇಳ್ರಿ.
ಹಾ ಹಾ.
ಮತ್ತ ಇಲ್ಲಿ ಜೋಡಾಗ್ಯಾವ ಒಂದ್ ಬಳಕ ಪ್ರಧಾನ ಪ್ರಕೃತಿ ಹೆಂಗ ಅನ್ನಕತ್ತರಿ?
ಹೆಂಗ್ ಹಾಡ್ತೀರಿ ನೀವು, ಹೆಂಗ್ ಹೇಳ್ತೀರಿ?
ಪ್ರಧಾನ ಪ್ರಕೃತಿ, ಪ್ರಧಾನ ಪುರುಷ.
ಹೌದೌದು. ಓಕೆ ಮಸ್ತರ.
ಇದು ಅದಾವ, ಎರಡು ಕೂಡಿ ಜೋಡ ಅದಾವ.
ಓಕೆ.
ಹೌದಲ್ಲ?
ಹೌದೌದು.
ಇಲ್ಲಿ ನಾ ಮಾತು ಹೇಳಕತ್ತ ನೀನ.
ಏನದ?
ಇವತ್ತಿನ ದಿವಸ ಇಲ್ಲಿ ವಿಚಾರ ಮಾಡುವಂತ ಮಾತದಾವ.
ಹೌದು.
ಆಗಲೇ ಬಂದು ಭಗವಾನ್ ಸದಾಶಿವನ ನಾಮ ಇಟ್ಟು ಆ ನಂತರ ಅದ ಭಗವಾನ್ ಸದಾಶಿವಗ ಮುಂದೆ ಇದ್ವಾನ್ರಿ ಈಶ್ವರ ಅಂತ ಕರೆದ್ರು.
ಆಹಾ. ಆ.
ಆ ಈಶ್ವರನಿಂದ ಮುಂದೆ ಜಗತ್ ಸೃಷ್ಟಿ ಆಕೈತಿ ಅಂತಕ್ಕಂಥ ಮಾತು ಹೇಳಿದ್ ನಾನು.
ಹೌದು.
ಆ ಪ್ರಕಾರ ಹೆಂಗಪ್ಪ ಅಂತ ಕೇಳಿದ್ರೆ ಮಾತು ಮರಿವಿಗೆ ಬೀಳಬಾರ್ದು.
ಹಾ ಹಾ.
ಬೆಟ್ಟ ಗುಡ್ಡ ಇಲ್ಲ, ಸರಿಸ್ತಾದಿ ಸಸ್ಯ ಇಲ್ಲ, ಮತ್ತು ಮಾಣಿಕ್ಯ ಇಲ್ಲ, ಗೈರಿಕಾದಿ ಧಾತು ಇಲ್ಲ, ತೃಣಾದಿ ಸಸ್ಯಗಳು ಇಲ್ಲ, ಏನೇನೋ ಇಲ್ಲದ ಟೈಮ್ ಒಳಗ ನಮ್ಮ ಅಪ್ಪ ಒಬ್ಬನೇ ಇದ್ದ ಜಗತ್ತೆಲ್ಲ ಸುತ್ತು ಹೊಡೆದು ನೋಡಿದ.
ಏನೂ ಇಲ್ಲ. ಹಾ ಹಾ.
ಕಣ್ಣಿಗೇನು ಕಾಣಲಿಲ್ಲ, ಜಗತ್ತೆಲ್ಲ ಬರಿದಿತ್ತು.
ಹೌದು.
ಬರಿದಿದ್ದ ಟೈಮ್ ಒಳಗೆ ಇಲ್ಲಿ ಏನಾರ ಹುಟ್ಟಿಸ್ಬೇಕಾದ ತಿಳ್ಕೊಂಡು ತನ್ನ ಮನಸ್ಸಿನೊಳಗ ವಿಚಾರ ಮಾಡಿದ.
ಹೌದು.
ವಿಚಾರ ಮಾಡುವ ತಡಾಕಿಲ್ಲ, ಸೃಷ್ಟಿ ಅಂತಕ್ಕಂಥದ್ದು ಹುಟ್ಟಿ ಬತ್ತು. ಅದು ಆದಿ ಸೃಷ್ಟಿ.
ಅದು ಆದಿ ಸೃಷ್ಟಿ.
ಹೌದಲ್ಲ?
ಹೌದೌದು.
ಇದು ಆದಿ ಸೃಷ್ಟಿ ಒಳಗ ಇಲ್ಲಿ ನಮ್ಮಪ್ಪ ಅಲ್ಲಿ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಮೂರು ಗುಣ ಹುಟ್ಟಿಸಿದ.
ಹಾ. ಹೌದು.
ಸತ್ವ ರಜೋ ತಮ ಅಂತಕ್ಕಂತ ಮೂರು ಗುಣ ಹುಟ್ಟಿಸಿ ಆ ಮೂರು ಗುಣದಿಂದ ಮೂರು ಮಂದಿ ಗಂಡು ಮಕ್ಕಳು ಉದಿ ಆಗಿ ಬಂದ್ರು.
ಓಕೆ.
ಯಾವ ಹೆಣ್ಮಕ್ಳು ಕೊಳೆ ಮಿಲ್ಲಿ.
ಒಟ್ಟ ಟಚ್ ಇಲ್ಲ.
ಹೌದಲ್ಲ? ಆ ಮೂರು ಮಂದಿ ಗಂಡು ಮಕ್ಕಳು ಯಾರಪ್ಪ ಅಂತ ಕೇಳಿದ್ರ ಬ್ರಹ್ಮ, ವಿಷ್ಣು, ಮಹೇಶ್ವರ.
ಹೌದು. ಆಹಾ.
ಈ ಮೂರು ಮಂದಿ ದೇವರ ಹೊರತ ಮತ್ಯಾವ ದೇವತೆಗಳು ಇಲ್ಲದೆ ಪುರಾಣ ಹೇಳ್ತಾವ. ತಮ್ಮ ಹೇಳಿದ್ರ ಹೆಂಗ ಶ್ರೇಯಲವಾಗಿ ಬರ್ಬೇಕು, ಮೆಟ್ಟಲ್ ಕಚ್ಚಿ ಪದ ಇರಬೇಕು.
ಹೌದು ಹೌದು. ಓಕೆ.
ಇನ್ನು ಮುಂದೆ ಇದ ನೀರು ನಿರಂಕಾರದೊಳಗ ಪದಗಳು ಹೆಂಗಾರ ಹಾಡ್ಲಿ, ಏನಾರ ಮಾತ ಅವ್ರು ಏನಾರ ಪದಗಳು ನಾವು ಕೊಟ್ಟಿರ್ತಕ್ಕಂಥ ಪದಗಳು ಅವ್ರು ಹಾಡಕ್ ರೆಡಿ ಆಗಿರ್ತಾರೆ.
ಆಹಾ. ಓಕೆ.
ಹೌದಲ್ಲ?
ಹಾ
ಇಲ್ಲಿ ಮಾತಿನ ಒಳಗಾರ ಯಾಕಂತ ನಾವು ಇಲ್ಲಿ ಮುರಿದು ಮಾತಾಡ್ಬೇಕಾಗತ್ತೆ.
ಹಾ ಹಾ.
ಹೆಂಗಪ್ಪ ಅಂತ ಕೇಳಿದ್ರೆ ನೀರು ನಿರಂಕಾರದೊಳಗ ನಮ್ಮ ಅಪ್ಪ ಒಬ್ಬನೇ ಇದ್ದ.
ಹೆಂಗು? ಹಾ ಹಾ.
ಅವಾಗ ಎರಡು ಲಿಂಗ ಉತ್ಪತ್ತಿ ಮಾಡಿ ಎರಡು ಲಿಂಗದೊಳಗ ಪೂಜೆ ಆದ.
ಹೌದು.
ಹೆಂಗ ನಿಮ್ಮ ಅವ್ವ ಯಾರಾಗ್ಯಾರ
ನಿಮ್ಮ ಅಮ್ಮಿಗಳು ಯಾರಾಗ್ಯಾರ?
ಹೇಳ್ರಿ ಮುಂದಿನ ಸಂದಿಗೆ ನೋಡೋಣ.
ಹಾ ಹಾ.
ಯಾಕಂದ್ರ ಅವರು ಸಾಲಿ ಶಿಕ್ಷಕರದಾರ ತಮ್ಮ.
ಹಾ, ಅದಾರಲ್ಲ ಸಾಲಿ ಶಿಕ್ಷಕರ ಗುರುಗಳು ಅದಾರಲ್ಲ,
ಹೌದು, ಮ್ಯಾಳಿಗೆ ಶಿಕ್ಷ ಮಾಸ್ತರ್ಗಳು ಅಟ್ಟ ಅಲ್ಲ, ಸಾಲಿಗೆ ಶಿಕ್ಷಕರದಾರ ಅವರು.
ಸಾಲಿಗೆ ಅದಾರ. ಹೌದು.
ಸಾಲಿ ಒಳಗ ಶಿಕ್ಷಕರದಾರ ಅಂದ ಬಳಕ ಅವರಟ್ಟ ಜ್ಞಾನವಂತರು ನಾವಲ್ಲ.
ಹಾ. ಅವ್ರ ಕಡೆ ನಾವು ಕೇಳಿ ತಿಳ್ಕೊಬೇಕಾಗೈತಿ.
ಹೆಂಗಪ್ಪ ಅಂತ ಕೇಳಿದ್ರೆ ನಾವು ಮೂರನೇ ಸಾಲಿ ಅವ್ರ, ನಾವು ಶಿಕ್ಷಕರ ಹಾಕೋಣ ಅಲ್ಲಿ ಇಲ್ಲ.
ಹಾ, ಅವರು ಒಟ್ಟ ಆಗೋದಿಲ್ರಿ, ಒಟ್ಟ ಇಲ್ಲ.
ಹೌದಲ್ಲ? ಅದಕ್ಕೆ ಶಿಕ್ಷಕರ ಆಗಬೇಕಾದ್ರ ಅದೇನೋ B.Ed ಅಂತಾರ ನೋಡೋದಕ್ಕೆ.
ಹಾ. ಬೇಡ.
ಯಾರೋ ಅಂದದ್ ಕೇಳಿನ ಮತ್ತ ಆಡಿದವ್ರು ಹೋಗಿ ಶಿಕ್ಷಕರಾಗ್ಯಾರತ್ತ.
ಹೌದು, ಹಂಗತ್ರ ಸಾಹೇಬ್ರ ಪೊಲೀಸ್ ಆಗ್ಯಾರ್ರಿ ಅವ್ರದ್ದು.
ಹಿಂಗನ ಅವ್ರು ಯಾವಾರ ಬೇರೆ.
ಹಾ. ಹೌದ್ರಿಪ್ಪ.
ಅದಕ್ಕೆ ತಮ್ಮ ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟಿ ಮೂರು ಮಂದಿಗೆ ಒಂದೊಂದು ಕೆಲಸ ನಿಯಮ ಅದು.
ಹಾ. ಹಂಗ ಹೌದು. ಹೌದ್ರಿಪ್ಪ.
ಬ್ರಹ್ಮಗ ಸೃಷ್ಟಿ ಮಾಡಕ ನೇಮಿಸಿದ್ರು, ವಿಷ್ಣುಗ ಪಾಲನೆ ಮಾಡಕ ನೇಮಿಸಿದ್ರು, ರುದ್ರಗ ಲಯ ಮಾಡಕ ನೇಮಿಸಿದ್ರು.
ಹಾ ಹಾ. ಹಾ ಹಾ. ಹೌದ್ರಿಪ್ಪ.
ಮೂರು ಮಂದಿ ಒಂದೊಂದು ಕೆಲಸ ತಯಾರು ಮಾಡಿಕೊತ ಬಂದ.
ಹಾ.
ಅದ ಪದ್ಯ ಇಲ್ಲಿ ಪದ್ಯ ಹಾಡಿದ್ವಿ ನಾವು.
ಓಕೆ.
ಹೆಂಗಪ್ಪ ಅಂತ ಕೇಳಿದ್ರ ಬ್ರಹ್ಮದೇವರ ಇಲ್ಲಿ ಬ್ರಹ್ಮಾಂಡ ತಯಾರು ಮಾಡ್ಬೇಕಂತ ತಿಳ್ಕೊಂಡು ಅವಾಗ ಒಂದು ತತ್ತಿಯನ್ನು ತಯಾರು ಮಾಡಿದ.
ಹಾ. ತಿಳ್ಕೊಂಡು ಏನು ಒಂದು ತತ್ತಿಯನ್ನು ತಯಾರು ಮಾಡಿದ.
ತತ್ತಿ ತಯಾರು ಮಾಡಿ ಮ್ಯಾಲಿಂದ ಆಕಾಶ, ನಡುವಿಂದ ಸ್ವರ್ಗ, ತಳಗಿಂದ ಭೂಮಿ ಅಂತಕ್ಕಂಥದ್ದು ಹುಟ್ಟಿಸಿಬಿಟ್ಟ. ಈ ಕಾಣುವಂತ ಬ್ರಹ್ಮಾಂಡ ನಮ್ಮಪ್ಪನಿಂದ ತಯಾರಾಗೈತಿ. ಬ್ರಹ್ಮನಿಂದ ತಯಾರಾಗಿದ್ದಕ್ಕಾಗಿ ಬ್ರಹ್ಮಾಂಡ ಅಂತೇಳಿ ಹೆಸರು ಬೆತ್ತು.
ಹೌದು. ಬ್ರಹ್ಮಾಂಡ.
ಹೌದಲ್ಲ?
ಹೌದೌದು.
ಇವತ್ತ ನಮ್ಮಪ್ಪನಿಂದ ಇದೆಲ್ಲ ಇಲ್ಲಿಗೆ ಬಂದು ನಿತ್ತು.
ಹೌದ್ರಿಪ್ಪ.
ಇನ್ನು ಮುಂದೆ 84 ಲಕ್ಷ ಜೀವರಾಶಿ ಎಲ್ಲ ಹುಟ್ಟಬೇಕು.
ಹುಟ್ಟಬೇಕು.
84 ಲಕ್ಷ ಜೀವರಾಶಿ ಎಲ್ಲ ಹುಟ್ಟಬೇಕ. ಅಂಡಜ 21 ಲಕ್ಷ, ಜಲಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಬಿಜ 21 ಲಕ್ಷ, 84 ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿಸಿ ಈ ಜೀವರಾಶಿ ಎಲ್ಲ ಹೆಂಗ ಬದುಕಿಸ್ಬೇಕಂತಕ್ಕಂಥದ್ದು ಪರಮಾತ್ಮಗ ಗೊತ್ತು.
ಹತ್. ಹಾ ಹಾ. ಹಾ. ಹಾ ಹಾ. ಹಾ.
ಪರಮಾತ್ಮನ ಹುಟ್ಟಸವ, ಪರಮಾತ್ಮನ ಸಲುವಾವ.
ಹೌದಾ ಹುಲಿ?
ಹೌದಲ್ಲ?
ಹೌದು.
ಪರಮಾತ್ಮನ ಬಿಟ್ಟ ಜಗತ್ತಿನೊಳಗ ಏನೇನೋ ಆಟಿಲ್ಲ.
ಹಾ, ಇಲ್ಲ.
ಇವತ್ತ ಕಣ್ಣಿಗೆ ಕಾಣುವಂತವ ಅವ ಅದಾನು, ಕಣ್ಣಿಗೆ ಕಾಣ್ಲಾರ್ದಂತವ ಅವ ಅದಾನು.
ಓಕೆ.
ನಿಮ್ಮಲ್ಲಿ ಇರ್ತಕ್ಕಂಥವ ಅವ ಅದಾನು, ನಮ್ಮಲ್ಲಿ ಇರ್ತಕ್ಕಂಥವ ಅವ ಅದಾನು.
ಹೌದು.
ಹೌದಲ್ಲ?
ಹೌದು ಹೌದು.
ಏನ ತಮ್ಮ, ಇದ ಹೀಗೆ ನಾವು ಹೆಂಗ್ ಹೇಳ್ಕೊತ ಬಂದಿವಲ್ಲ, ಅದ ಪ್ರಕಾರ ಅವರು ಇಲ್ಲಿ ಬಂದು ಹೇಳ್ಕೊತ ಬಂದ ನಮ್ಮದು ಹಿಂಗ ಬಂದೈತಿ ಅಂತಕ್ಕಂಥ ಮಾತು ಹೇಳಬೇಕ.
ಹಾ. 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 ಹಿಂಗ ನಮ್ಮ ಕಿರ್ವೆ ಹೇಳ್ಕೊಂಡ್ ಹಿಂಗ ಬೆನ್ನತ್ತಿ ಹಿಂಗ ಹೇಳ್ಬೇಕ.
ಹೌದಲ್ಲ?
ಹೌದೌದು.
ಇದನ್ನೆಲ್ಲ ಹೇಳ್ಕೊತ ಬಂದ್ರಪ್ಪ ಅಂತಂದ್ರೆ ನೀವು ಎದ್ದು ಹೇಳ್ಬ್ಯಾರ್ರಿ.
ಹಾ.
ಸ್ವತಃ ಎದ್ದು ನಿಂತ ದೇವಿದ ಹೆಣ್ಣು ಹೆಚ್ಚೈತಿ ನಾ ಹೇಳ್ತೇನೆ.
ಹೌದಾ?
ಹಿಂಗ ಹೇಳ್ಕೊತ ಬಂದ್ ಇಲ್ಲಿ ಟಚ್ ಹಚ್ಬೇಕ.
ಹೌದ್.
ಹೌದಲ್ಲ? ಹೌದಲ್ಲ? ಇಲ್ಲಿ ಬಂದ ಹೇಳ್ಕೊತ ಬಂದ್ ಇಲ್ಲಿ ಟಚ್ ಹಚ್ಬೇಕು.
ಹೌದೌದು.
ಇಲ್ಲಿಗೆ ಬಂದ ಒಟ್ಟು ಸಿರೇಲವಾಗಿ ಮಂದಿಗೆ ತಿಳಿಯುವಂಗ ಸವಿಸ್ತಾರವಾಗಿ ಹೇಳ್ತಾರ ಮಾತೆಟ್ಟು ಒಂದ್ ನಾಲ್ಕು ನುಡಿ ಕ್ಯಾಲಿ ಎಂದು ಸರ್ಜುಡಿ ಕೆಲವೊಂದ್ರ ಚಾನ್ಸ್ ಕೊಡ್ರಿ.
ಹಾ. ಇಟ್ಟು ಇಟ್ಕೊಂಡು ಅಂದು ಹಾ.
ಮುಂದಿನ ಪಾಳ್ಯಕ್ಕ ಏನ್ ಹಾಡ್ತಾರ, ಏನ್ ಮಾತಾಡ್ತಾರ, ಏನ್ ಮಗ ಹೆಚ್ಚು, ಏನ್ ಮಗಳು ಹೆಚ್ಚು, ಏನ್ ತಾಯಿ ಹೆಚ್ಚು, ಏನ್ ತಂದೆ ಹೆಚ್ಚು, ಏನ್ ಗಂಡ ಹೆಚ್ಚು, ಏನ್ ಹೆಂಡತಿ ಹೆಚ್ಚು,
ಹಾ. ಹಾ. ಹೌದ್. ಹಾ. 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 ಏನ ಅಕ್ಕ ಹೆಚ್ಚು ಅಣ್ಣ ಹೆಚ್ಚು.
ತಂಗಿ. ಹೌದಲ್ಲ?
ಹೌದ್.
ಇದೆಲ್ಲ ಸವಿಸ್ತಾರವಾಗಿ ಜನರಿಗೆ ತಿಳಿಯುವಂಗ ಅವರು ಹೇಳ್ಕೊತ ಬರ್ಲಿ, ಇವತ್ತು ನಾವು ಹೇಳ್ಕೊತ ಹೋಗೋಣ ಅಂತಕ್ಕಂಥ ಮಾತೆಟ್ಟು ಒಂದ್ ನಾಲ್ಕು ನುಡಿ ಕೆಲ್ಲಿ ಎಂದು ಸರ್ಜುಡಿ ಕೆಲವರು ಚಾನ್ಸ್ ಕೊಡ್ರಿ.
ಹೌದೌದು. ಹತ್. ಇಟ್ಕೊಂಡು
ಮುಂದಿನ ಪಾಳ್ಯಕ್ಕೆ ಏನ್ ಹಾಡ್ತಾರ,
ಹಂಗ ಹೆಣ್ಣಾಳು ಹುಡುಗಿ ಮ್ಯಾಲ ಒಂದ್ ನಾಲ್ಕು ಜನಪದ ಬಿಡ್ರಿ.
ಏನ್ ಹಾಡ್ತಾರ, ಏನ್ ಮಾತಾಡ್ತಾರ ನೋಡ.
ಅಳ್ಕೊಂಡ್ ಹೋಗೋಣ ಒಂದು ಗಾಡಿ ಹೊಡ್ನು.